ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಬಂದುಬಿಟ್ಟು ಆಲ್ಮೋಸ್ಟು ಆರೂವರೆ ಆಗ್ತಾ ಬರ್ತಾ ಇದೆ. ಪಾಪ ಎಲ್ಲ ಬೆಳಗ್ಗೆಯಿಂದ ಸಂಜೆವರೆಗೂ ನೋಡ್ಕೊಂಡಿದ್ದಾಯಿತು. ಅಮ್ಮ ಬೇರೆ ಊರಲ್ಲಿಲ್ಲ ಅಲ್ವಾ, ಅದಕ್ಕೋಸ್ಕರನೇ ಇವತ್ತು ನಾನು ಇವಾಗ ಸಂಜೆಯಿಂದ ಫ್ರೀ ಮಾಡ್ಕೊಂಡು ಇಲ್ಲಿ ವ್ಲಾಗನ್ನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ಪಾಪಗೆ ಸ್ನಾನ ಮಾಡಿ ಮಲಗಿಸಿದ್ದೀನಿ. ಇವತ್ತು ಲೇಟ್ ಆಯಿತು. ನಾನೇ ಬರೀ ಮೈ ಸ್ನಾನ ಮಾಡಿಸಿದ್ದೀನಿ. ಫಸ್ಟ್ ಟೈಮು ನಾನೇ ಮೈ ಸ್ನಾನ ಮಾಡಿಸಿದ್ದೀನಿ. ಸಾಗರ್ ನೀರು ಇತ್ತಿದ್ದ, ಪರವಾಗಿಲ್ಲ ಅಂದ್ಕೊಂಡು ಇಬ್ಬರು ಸೇರ್ಕೊಂಡು ಸ್ನಾನ ಮಾಡಿಸಿದ್ವಿ ಒಟ್ಟಿನಲ್ಲಿ. ಪಾಪ ಇವತ್ತು ಹೊಸ ರೆಸಿಪಿನ ಶೇರ್ ಮಾಡ್ತೀನಿ. ಹೊಸ ರೋಟೀನನ್ನು ಸಹಿತ ಫುಡ್ ರೋಟೀನನ್ನು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಮೂರು ದಿನ ರಾಗಿ ಸಾರನ್ನ ಬೆಳಗ್ಗೆ ಸಂಜೆ ಹೊತ್ತು ತಿಂತಿ ತಿನ್ನಿಸ್ತಿದ್ದೆ. ಸ್ಟಾರ್ಟಿಂಗು ನಾನು ಒನ್ ಡೇ ದಿನ ಒನ್ ಟೂ ಡೇಸು ಒನ್ ಟೈಮ್ ತಿನ್ನಿಸ್ತಿದ್ದೆ. ಆಮೇಲೆ ನಾನು ಟೂ ಟೈಮು ಸಹಿತ ತಿನ್ನಿಸ್ತಾ ಬಂದೆ. ಮಕ್ಕಳು ಚೆನ್ನಾಗಿ ತಿಂದರೆ ತಿನ್ನಿಸಿ ಫ್ರೆಂಡ್ಸ್, ಏನು ತೊಂದರೆ ಇಲ್ಲ. ಚೆನ್ನಾಗಿ ತಿನ್ನೋದಿಲ್ಲ, ವಾಮಿಟ್ ಮಾಡ್ಕೊಳ್ಳುತ್ತೆ ಅಂದರೆ ಒನ್ ಟೈಮೇ ಸಾಕು. ಜಾಸ್ತಿ ಫೋರ್ಸ್ ಮಾಡಿ ತಿನ್ನಿಸೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಬನ್ನಿ ಇವತ್ತು ಒಂದು ಒಂದೊಳ್ಳೆ ಪಾಪು ಫುಡ್ ರೋಟೀನ್ ಸಹಿತ ತೋರಿಸ್ತೀನಿ, ಆಮೇಲೆ ತೋರಿಸ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಎಲ್ರಿಗೂ ಸಹಿತ ಹಾಯ್ ಹೇಳೋ ಸಮಯ ಬಂತು ಅಂತಲೇ ಹೇಳ್ಬೋದು. ಏಕೆಂತಂದರೆ ನಿನ್ನೆ ಒಂದು ಮಗುಗೆ ರಾಯಲ್ ಅಂತ ಹೆಸರು ಹೇಳ್ಬಿಟ್ಟು ಹಾಯ್ ಅಂತ ಹೇಳಿದ್ದೆ. ಅದಕ್ಕೋಸ್ಕರ ಅಕ್ಕ ನಮ್ಮ ಪಾಪುಗೂ ಹಾಯ್ ಹೇಳಿ ಹಾಯ್ ಹೇಳಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ಇವತ್ತು ನಾನು ಇವತ್ತಿಂದ ನಾನು ಯಾರ್ಯಾರೆಲ್ಲ ಕಮೆಂಟ್ ಮೂಲಕ ತಿಳಿಸಿದ್ದೀರಾ ಮಕ್ಕಳು ನೇಮ ಅವರೆಲ್ರಿಗೂ ಸಹಿತ ನಿಮ್ಮ ಖುಷಿಗೋಸ್ಕರ ಹೇಳ್ತೀನಿ ಫ್ರೆಂಡ್ಸ್, ಅಷ್ಟೇ. ಅದು ಬಿಟ್ಟರೆ ಏನೂ ಇಲ್ಲ. ಬನ್ನಿ ಹುಡುಕ್ತೀನಿ, ಇದು ನನ್ನ ಹಸ್ಬೆಂಡ್ ಮೊಬೈಲೇ, ಅದರಿಂದಲೇ ಹುಡುಕ್ತೀನಿ. ಓಕೆ ಫ್ರೆಂಡ್ಸ್, ಫಸ್ಟ್ ಕಮೆಂಟ್ ಮಾಡಿದ್ದಾರೆ ಮಧು ನಾಗರಾಜ್ ಅಂತ ಅನ್ನೋರು, ನನ್ನ ಮಗಳಿಗೆ ಹಾಯ್ ಅಂತ ಹೇಳಿ ಹಾ ಅಂತ ಹೇಳಿದ್ದಾರೆ. ಸೋನಮ್ ಅಂತ ಹೆಸರಂತೆ ಆ ಪಾಪ ಹೆಸರು. ಹಾಯ್ ಸೋನಮ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಯಾವಾಗಲೂ ಖುಷಿ ಖುಷಿಯಿಂದ ಇರಿ, ತುಂಬ ಹೆಲ್ದಿಯಾಗಿರಿ ಅಂತ ಕೇಳ್ಕೊತೀನಿ. ಓಕೆನಾ ಫ್ರೆಂಡ್ಸ್. ಮತ್ತು ಇವ್ರು ಮಂಜುಳಾ ಅಂತ ಅನ್ನೋರು, ನನ್ನ ಮಗ six month baby Aditya Mahesh ಅಂತ, ಅವನಿಗೆ ಹಾಯ್ ಹೇಳಿ ಅಕ್ಕ ಪ್ಲೀಸ್ ಅಂತ ಕಳಿಸಿದ್ದೀರಾ. ಹಾಯ್ ಆದಿತ್ಯ ಮಹೇಶ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಒಳ್ಳೇದಾಗಲಿ, ಆರೋಗ್ಯವಾಗಿರಿ, ಯಾವಾಗಲೂ ಖುಷಿ ಖುಷಿಯಿಂದ ಇರಿ ಅಂತ ಕೇಳ್ಕೊತೀನಿ ಆದಿತ್ಯ ಮಹೇಶ್ ಅವ್ರಿಗೆ. ಮತ್ತು ಇನ್ನೊಬ್ಬರು ಕಳಿಸಿದ್ದಾರೆ, ಪಾಪ ಇವರೇ ಕಳಿಸಿದ್ದು, ನಿನ್ನೆ ರಾಯಲ್ ಅಂತ ಹೇಳಿ ಅಕ್ಕ ಪ್ಲೀಸ್ ಅಂತ ಹೇಳಿದರು ವಿಡಿಯೋದಲ್ಲಿ. ಜ್ಯೋತಿ ಅವರು ಸಹಿತ ಕಮೆಂಟ್ ಮಾಡಿದ್ದಾರೆ, ಅಕ್ಕ ನನ್ನ ಮಗನಿಗೂ ಸಹಿತ ಹಾಯ್ ಹೇಳಿ ಅಕ್ಕ, ನನ್ನ ಮಗನ ಹೆಸರು ಬಂದ್ಬಿಟ್ಟು ಭುವನ್ ಹಿರೇಮಠ ಅಂತ ಹೇಳ್ಬಿಟ್ಟು. ಹಾಯ್ ಭುವನ್ ಹಿರೇಮಠ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಜೀವನ ಪೂರ್ತಿ ಖುಷಿ ಖುಷಿಯಿಂದ ಹ್ಯಾಪಿಯಾಗಿದೆ ಅಂತ ಕೇಳ್ಕೊತೀನಿ. ಆರೋಗ್ಯದಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಇರಲಿ ನಿಮ್ಮದು. ಸಾವಿತ್ರಿ ಅವರು ಕಮೆಂಟ್ ಮಾಡಿದ್ದಾರೆ, ನನ್ನ ಮಗಳು ಯದ್ವಿಕಾ ಅಂತ, ಅವಳಿಗೆ ಹಾಯ್ ಹೇಳಿ ಸಿಸ್ಟರ್ ಅಂತ ಕಮೆಂಟ್ ಮಾಡಿದ್ದೀರಾ. ಹಾಯ್ ಯದ್ವಿಕಾ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ತುಂಬ ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಮತ್ತು ನಿಮ್ಮ ಆರೋಗ್ಯ ತುಂಬ ಚೆನ್ನಾಗಿರಲಿ, ಜೀವನ ಪೂರ್ತಿ ಖುಷಿ ಖುಷಿಯಾಗಿರಿ ಅಂತ ಕೇಳ್ಕೊತೀನಿ. ಇದೆಲ್ಲ ಪುಟ್ ಪುಟಾಣಿ ಮಕ್ಕಳು ಅಂತ ಅನಿಸುತ್ತೆ. ಇನ್ನೊಬ್ಬರು ಕಮೆಂಟ್ ಮಾಡಿದ್ದಾರೆ ಫ್ರೆಂಡ್ಸ್, ನವೀದ್ ಅಹಮದ್ ಅಂತ ಅನ್ನೋರು, ಹಾಯ್ ಸಿಸ್ಟರ್, ನನ್ನ ಮಗಳಿಗೂ ವಿಶ್ ಮಾಡಿ ಅಮ್ಮು ಅಂತ ನೇಮ್ ಅಂತ ಹೇಳಿದ್ರಿ. ಹಾಯ್ ಅಮ್ಮು, ನನ್ನ ಹೆಸರು ಸಹಿತ ನಮ್ಮ ಮನೇಲಿ ಕರೆಯೋದು ಜಾಸ್ತಿ ನಾವಮ್ಮ ಅಮ್ಮು ಅಂತಲೇ ಕರೆಯೋದು ಮುಂಚೆಯಿಂದಲೂ ಅಷ್ಟೇ. ಹಾಯ್ ಅಮ್ಮು, ಹೇಗಿದ್ದೀರಾ? ಕ್ಯೂಟಾಗಿದ್ದೀರಾ ಅಂತ ಕಾಣಿಸುತ್ತೆ ನೀವು.
ತುಂಬ ಖುಷಿಯಾಗಿದೆ. ಆ ದೇವರು ಒಳ್ಳೇದು ಮಾಡಲಿ ನಿಮಗೆ, ತುಂಬ ಹೆಲ್ದಿಯಾಗಿರಲಿ ಅಂತ ಕೇಳ್ಕೊತೀನಿ. ಗೌರಿ ನಾಗಭೂಷಣ ಗೌರಿ ಅವರು ಕಮೆಂಟ್ ಮಾಡಿದ್ದಾರೆ. ನಮ್ಮ ಪಾಪು ನೇಮ್ ಬಂದ್ಬಿಟ್ಟು ರಿತಿಕ್ಷಾ ಆ್ಯಂಡ್ ಜಸ್ವಿಕಾ ಅಂತ ಹೇಳಿದ್ದಾರೆ. ಹಾಯ್ ರಿತಿಕ್ಷಾ, ಜಸ್ವಿಕಾ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ತುಂಬ ದೇವರು ಒಳ್ಳೇದು ಮಾಡಲಿ ನಿಮಗೆ, ಹೆಲ್ದಿಯಾಗಿರಿ. ಮಾಲಾ ಅನ್ನೋರು ಕಮೆಂಟ್ ಮಾಡಿದ್ದಾರೆ. ನಮ್ಮ ಪಾಪು ನೇಮ್ ಬಂದ್ಬಿಟ್ಟು ಪರಿಣಿತಾ ಅಂತ. ಪರಿಣಿತಾ ನೇಮು ತುಂಬ ಚೆನ್ನಾಗಿದೆ. ಹಾಯ್ ಪರಿಣಿತಾ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಂ, ತುಂಬ ಹೆಲ್ದಿಯಾಗಿರಿ, ಆರೋಗ್ಯವಾಗಿರಿ. ಆ ದೇವರು ನಿಮ್ಮನ್ನ ಹೆಲ್ದಿಯಾಗಿರಲಿ ಅಂತ ಕೇಳ್ಕೊತೀನಿ. ಏನಾದ್ರು ಯಾವ್ದಾದ್ರು ಬಿಟ್ಟಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಡಿಯೋದಲ್ಲಿ ಇಷ್ಟು ಜನ ಕಮೆಂಟ್ ಮಾಡಿದ್ರು ಫ್ರೆಂಡ್ಸ್. ನಿಮ್ಗೆ ಏನಾದರೂ ಬೇಕು ಅಂದರೆ ಇನ್ನು ನಾನು ನಮ್ಮ ಫ್ಯಾಮಿಲಿ ಪುಟಾಣಿ ಮಕ್ಕಳ ಜೊತೆನೂ ಸಹಿತ ಎಲ್ಲರ ಕೈಲಿ ಹೇಳ್ತೀನಿ. ಇವತ್ತು ಅರ್ಜೆಂಟಾಗಿ ಮೊಬೈಲ್ ತಂದು ಹಾಗೆ ಹೇಳಿದ್ದೀನಿ, ಪಾಪ ನಿಮಗೆ ಬೇಜಾರು ಮಾಡಿಸ್ಬಾರ್ದಲ್ವಾ. ಆವಾಗಲಿಂದ ನಾನು ಹೇಳ್ಕೊಂಬಂದಿದ್ದೀನಿ ಕಮೆಂಟ್ ಮೂಲಕ. ಓಕೆ, ಹೇಳ್ತೀನಿ ನಾಳೆ ವಿಡಿಯೋದಲ್ಲಿ ಅಂತ. ಅದಕ್ಕೋಸ್ಕರ ನಿಮ್ಮ ಪ್ರೀತಿ ಇಷ್ಟು ಪ್ರೀತಿ ಕೊಡ್ತೀರಾ ಅಂದರೆ ನಾನು ಸ್ವಲ್ಪ ಟೈಮ್ ಇದು ಮಾಡ್ಕೊಂಡು ನಿಮಗೆ ಹೇಳೋದ್ರಿಂದ ಏನೂ ಆಗೋದಿಲ್ಲ ಫ್ರೆಂಡ್ಸ್. ಯಾರೆಲ್ಲ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅವರೆಲ್ರಿಗೂ ಸಹಿತ ಹಾಯ್. ನಿಮ್ಮ ಫ್ಯಾಮಿಲಿ ಕುಟುಂಬ ಎಲ್ಲ ತುಂಬ ಚೆನ್ನಾಗಿರಿ, ಹೆಲ್ದಿಯಾಗಿರಲಿ ಅಂತ ಕೇಳ್ಕೊತೀನಿ. ಓಕೆನಾ, ಬನ್ನಿ ಫ್ರೆಂಡ್ಸ್, ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಮ್ಯಾಗಿ ಮಾಡ್ಕೊಂಡಿದ್ದೆ, ಆಮೇಲೆ ಹಾಕ್ತೀನಿ ವಿಡಿಯೋ ನೋಡಿ, ಕಂಟಿನ್ಯೂಸ್ ಆಗಿ ವಿಡಿಯೋ ಹಾಕ್ತೀನಿ. ಹೊಟ್ಟೆ ಹಸಿತಿತ್ತು, ಇನ್ನೂ ತಲೆನೋವು ಬಿಟ್ಟಿಲ್ಲ ಫ್ರೆಂಡ್ಸ್ ನನಗೆ. ನನ್ನ ಹಸ್ಬೆಂಡು ರಂಗ ಬಂದಿದ್ದಾನೆ, ಅವನು ಹಾಸ್ಪಿಟಲ್ಗೆ ಹೋಗೋಣ ಬಾ ಅಂತ ಇದ್ದಾನೆ. ನನಗೆ ಅಷ್ಟೊಂದು ಭಯ ಆಗ್ತಾ ಇದೆ ಹಾಸ್ಪಿಟಲ್ಗೆ ಹೋಗೋದಕ್ಕೆ. ಬನ್ನಿ ಫ್ರೆಂಡ್ಸ್, ಆ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಸಿಗ್ತೀನಿ ಎಲ್ಲರಿಗೂ ಸ್ಟೇ ಟ್ಯೂನ್. ಯಾರಾದ್ರು ಹೊಸ್ದಾಗಿ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ನನ್ನ ಚಾನಲ್ಗೆ ಬೇಗ ಬೇಗ ಟೆನ್ ಕೆ ಸಬ್ಸ್ಕ್ರೈಬರ್ ಆಗಂಗೆ ಮಾಡಿ. ಪಾಪ ಮಲ್ಕೊಂಡ್ಬಿಟ್ಟಿದ್ದಾಳೆ ಆರಾಮ್ಸೆಗೆ, ತೋರಿಸ್ತೀನಿ ನಿಮಗೆ ನೋಡಿ. ನಮ್ಮನೆ ಡೋರ ಮಲ್ಕೊಂಡಿದ್ದಾಳೆ. ಅಷ್ಟೊತ್ತಿಗೆ ನಾನು ಪಾಪುಗೆ ಆ ಫುಡ್ ರೊಟೀನು ತೋರ್ತೀನಿ ಅಂದೆ ಅಲ್ವಾ ಫ್ರೆಂಡ್ಸ್. ಆ ಬನ್ನಿ ಫುಡ್ ರೊಟೀನು ಸಹಿತ ತೋರಿಸ್ತೀನಿ. ಇವಾಗ ನಾನು ನನ್ನ ತಮ್ಮಂಗೆ ಕ್ಯಾರೆಟ್ ತರೋದಕ್ಕೆ ಹೇಳಿದ್ದೀನಿ. ಕ್ಯಾರೆಟ್ ಸ್ವಲ್ಪ ಫ್ರೆಶ್ಶಾಗಿರಬೇಕು, ಎಳೆ ಮಗುಗಲ್ವ ತಿನ್ಸೋದು. ಏನೇ ತಿನ್ಸೋದ್ರೂ ಸ್ವಲ್ಪ ಫ್ರೆಶ್ಶಾಗಿರಬೇಕು, ಚೆನ್ನಾಗಿರಬೇಕು. ಬಿಸಿ ಬಿಸಿಯಾಗಿ ನಾವು ತಣ್ಣಗೆ ಮಾಡಿ ತಿನ್ನಿಸ್ಬೇಕಾಗುತ್ತೆ. ತಣ್ಣದೆಲ್ಲ ತಿನ್ಸೋದಕ್ಕೆ ಹೋಗ್ಬೇಡಿ, ಮಕ್ಕಳಿಗೆ ಜೀರ್ಣ ಆಗೋದಿಲ್ಲ, ಒಂಥರ ಹೊಟ್ಟೆ ಉಬ್ಸೋ ಥರ ಬರೋದು ಅದೆಲ್ಲ ಆಗ್ತಾ ಇರುತ್ತೆ. ಪ್ಲೀಸ್ ದಯವಿಟ್ಟು ಆದಷ್ಟು ನೀವು ಬಿಸಿ ಬಿಸಿಯಾಗಿ ತಿನ್ಸೋದಕ್ಕೆ ಟ್ರೈ ಮಾಡಿ. ಮತ್ತು ಹೆಲ್ದಿಯಾಗಿರಬೇಕು ಯಾವುದೇ ವೆಜಿಟೇಬಲ್ಸ್ ತಿನ್ನೋದಾದರೆ. ಅದಕ್ಕೆ ನಮ್ಮ ಮನೇಲಿ ಫ್ರಿಜ್ ಇಲ್ಲ ಅಲ್ವಾ, ಅವತ್ತಿಂದ ಅವತ್ತೇ ತಂದು ನಾನು ಮಾಡ್ಕೊಡೋಣ ಅಂತ ಆ ಥರ ಐಡಿಯಾ ಮಾಡ್ಕೊಂಡಿದ್ದೀನಿ. ಇವತ್ತು ಬಂದ್ಬಿಟ್ಟು ಕ್ಯಾರೆಟ್ ಪ್ಯೂರಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಗ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ತೋರ್ತೀನಿ. ಅವ್ನು ತಂದಿದ್ದಾದಮೇಲೆ ಇಲ್ಲಿ ರಂಗ ಬಂದ್ಬಿಟ್ಟು ಊರಿಗೆ ಹೋಗಿದ್ದ ಅಲ್ವಾ, ಅದಕ್ಕೆ ಹಸಿಮೆಣ್ಸಿಕಾಯಿ ಎಲ್ಲ ತೊಗೊಂಬಂದಿದ್ದ, ಅದನ್ನೇ ಎಲ್ಲ ಎತ್ತಿಟ್ಬಿಡೋಣ ಅಂತ. ಮತ್ತು ಹೀರೆಕಾಯಿ ತೊಗೊಂಬಂದಿದ್ದ ಫ್ರೆಂಡ್ಸ್. ಆ ನಾಟಿ ಹೀರೆಕಾಯಿ ಚಿಕ್ಕ ಚಿಕ್ಕದಾಗಿದೆ, ನೋಡೋದಕ್ಕೆ ಹೊರಗಡೆ ತುಂಬ ರಫ್ ಥರ ಇದೆ, ಒಳಗಡೆ ಎಷ್ಟು ಎಳೆದಾಗಿದೆ ಗೊತ್ತಾ, ತುಂಬ ಚೆನ್ನಾಗಿದೆ ಮಾತ್ರ. ಹಳ್ಳಿ ಕಡೆ ನೋಡಿ ಒಂದು ರೂಪಾಯಿ ದುಡ್ಡು ಕೊಡೋಂಗಿಲ್ಲ, ಹಾಗಾಗಿ ಎಲ್ಲ ಸಿಕ್ಬಿಡುತ್ತೆ. ಇಲ್ಲಿ ಮೂವತ್ತು ರೂಪಾಯಿ ಹೀರೆಕಾಯಿ ನಮ್ಮಮ್ಮ ಮೊನ್ನೆ ತೊಗೊಂಬಂದಿದ್ದಾರೆ, ಎಲ್ಲ ಇದಾಗ್ಬಿಟ್ಟಿದೆ ವೇಸ್ಟ್. ಹೀರೆಕಾಯಿ ರೇಟ್ ಅಂತೂ ಇವಾಗ ಸ್ವಲ್ಪ ಜಾಸ್ತಿ ರೇಟ್ ಅಂತೆ. ಏನೇ ತೊಗೊಂಡ್ರು ಹತ್ತು ರೂಪಾಯಿ ಬರೋದಿಲ್ಲ, ಇಪ್ಪತ್ತು ರೂಪಾಯಿ ಬರೋದಿಲ್ಲ. ಜಾಸ್ತಿ ದುಡ್ಡು ಕೊಟ್ಟರು ಸಹಿತ ಚೆನ್ನಾಗಿರೋ ತರಕಾರಿನೇ ಸಿಗೋದಿಲ್ಲ, ಹಂಗಾಗ್ಬಿಟ್ಟಿದೆ ಬ್ಯಾಂಗ್ಳೂರಲ್ಲಿ. ಅದಕ್ಕೆ ಮಗುಗೆ ನಾನು ಏನು ಐಡಿಯಾ ಮಾಡಿದ್ದೀನಿ ಅಂತ ಅಂದರೆ, ಎಲ್ಲನೂ ಒಟ್ಟಿಗೆ ತಂದಿಟ್ಕೊಳ್ಳೋ ಬದಲು ಒಂದೊಂದೇ ತರಿಸಿದ್ರೆ ಸಾಕು, ಹತ್ತು ರೂಪಾಯಿಗೆ ಎಷ್ಟು ಬರುತ್ತೋ ಅಷ್ಟು ತೊಗೊಂಬಾರ ಅಂತ ಹೇಳಿದ್ದೀನಿ ನನ್ನ ತಮ್ಮಂಗೆ. ಹತ್ತು ರೂಪಾಯಿ ಬರಲ್ಲ ಅಕ್ಕ, ಇಪ್ಪತ್ತು ರೂಪಾಯಿ ತೊಗೊಂಬರ್ತೀನಿ ಅಂತ ಹೇಳಿದ್ದಾನೆ. ಇಪ್ಪತ್ತು ರೂಪಾಯಿಗಾದರೂ ಒಂದು ಕಾಲು ಕೆ ಜಿ ಕೊಡ್ತಾರಲ್ವ, ನಮ್ಮನೆಗೂ ಆಗುತ್ತೆ. ಮತ್ತು ಯಶಿಗೆ ಕ್ಯಾರೆಟ್ ಅಂದರೆ ತುಂಬ ಇಷ್ಟ ಅವಳಿಗೆ. ಹಸಿದು ಕಟ್ ಮಾಡಿಕೊಟ್ರೆ ಐಸ್ ಕ್ರೀಮ್ ಅಂತ ನಾನು ಚುಚ್ಚಿ ಕೊಡ್ತೀನಿ, ಅವಳು ಐಸ್ ಕ್ರೀಮ್ ಅಂದ್ಕೊಂಡು ಚೆನ್ನಾಗಿ ತಿಂತಾಳೆ. ಬನ್ನಿ ಇವಾಗ ಫುಡ್ ರೋಟೀನನ್ನು ತೋರ್ತೀನಿ ಪಾಪುಗೆ. ಮಕ್ಕಳಿಗೆ ಫಸ್ಟ್ ಟೈಮ್ ತಿನ್ನಿಸ್ತಿರೋದ್ರಿಂದ ಸ್ವಲ್ಪ ಹೆಲ್ದಿಯಾಗಿ ನೀಟಾಗಿ ಕೈಯೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಡು ಇದು ಮಾಡಬೇಕಾಗುತ್ತೆ. ಸ್ವಲ್ಪ ಕೈನ ಬಿಸಿನೀರಿಂದ ವಾಶ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಮತ್ತು ಭಯ ಆಗಿಬಿಡುತ್ತೆ ತಣ್ಣೀರು. ಮತ್ತು ಅದು ಎಲ್ಲಾದ್ರು ಫುಡ್ ಗಿಡ್ಡಿ ಬಿದ್ದರೆ ಮಗು ಕೆಮ್ಮು ಕಫ ಆಗಿಬಿಡುತ್ತೆ. ತುಂಬ ಹುಷಾರಾಗಿ ಮಾಡಿ. ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ತುಂಬ ಎಳೆದು ತೊಗೊಂಡಿದ್ದೀನಿ ಕ್ಯಾರೆಟನ್ನು, ನೋಡ್ತಿರ್ಬೋದು ನೀವೇ. ಅದನ್ನು ಮೇಲುಗಡೆ ಎರಿಬೇಕಾಗುತ್ತೆ. ತುಂಬ ಎಳೆದಾಗಿದೆ, ತುಂಬ ಚೆನ್ನಾಗಿದೆ ಅಂದರೂ ಸಹಿತ ಮೇಲುಗಡೆ ಎರೀರಿ. ತುಂಬ ನಾರಿನಾಂಶ ಇರುತ್ತೆ ಅಲ್ವ ಮೇಲುಗಡೆ ಒಂಥರ, ಅದೆಲ್ಲ ಮಗುಗೆ ಗಂಟ್ಲಿಗೆ ಸಿಗಾಕೊಂಡ್ಬಿಟ್ರೆ ಭಯ ಆಗುತ್ತೆ. ಮತ್ತು ಸ್ಮ್ಯಾಶ್ ಮಾಡ್ಬೇಕಾದ್ರೆ ಅದೆಲ್ಲ ಹಾಗೆ ಎಷ್ಟೇ ಸ್ಮ್ಯಾಶ್ ಮಾಡಿದರೆ ಸಹಿತ ಹಾಗೆ ಉಳ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರನೇ ಮೇಲುಗಡೆ ಸ್ವಲ್ಪ ಎರ್ಕೊಂಡು ನೀಟಾಗಿ ಇದು ಮಾಡಬೇಕಾಗುತ್ತೆ. ಅದರಲ್ಲಿ ಅರ್ಧನೇ ನಾನು ಹಾಕೋದು, ಅರ್ಧಕ್ಕಿಂತ ನೋಡಿ ಸ್ವಲ್ಪ ನೋಡಿ ಫಸ್ಟ್ ಟೈಮಲ್ಲಿ ತಿನ್ನಿಸ್ತಿರೋದು ಇಷ್ಟು ಸಾಕಾಗುತ್ತೆ. ಒಂದು ಇಂಚಷ್ಟು ರೌಂಡಿಗೆ ಒಂದು ಇಂಚಷ್ಟು ಕ್ಯಾರೆಟನ್ನು ಹಾಕ್ಕೊಳ್ಬೇಕಾಗುತ್ತೆ. ನೀವು ಸ್ಟೀಮರಲ್ಲಿ ಬೇಯಿಸ್ಕೊಳ್ಳಿ ಫ್ರೆಂಡ್ಸ್. ಹೇಗಿದ್ರು ನಾನು ಇವಾಗ ಅನ್ನಕ್ಕೆ ಇಡಬೇಕಿತ್ತು, ನಾನು ಸುಮ್ಮನೆ ಎಂತ ಗ್ಯಾಸ್ ವೇಸ್ಟ್ ಮಾಡೋದು ಅಂತ ಅನ್ನದೊಳಗಡೆ ಅಕ್ಕಿ ಒಳಗಡೆ ಹಾಕ್ತಾ ಇದ್ದೀನಿ. ಈ ರೀತಿಯೂ ಸಹಿತ ಐಡಿಯಾ ಮಾಡಿ ನೀವು ಇದು ಮಾಡ್ಬೋದು, ಮಕ್ಕಳಿಗೆ ತಿನ್ನಿಸ್ಬೋದು. ಕುಕ್ಕರಲ್ಲಿ ಇನ್ನೂ ಚೆನ್ನಾಗಿ ಬೇಗನೆ ಬೆಂದು ಚೆನ್ನಾಗಿ ಬೇಗ ಸ್ಮ್ಯಾಶ್ ಮಾಡ್ಬೋದು. ಇಲ್ಲ ಅಂತಂದರೆ ನೀವು ಇದು ಇದು ಮಾಡ್ಕೋಬೋದು ಆಯಿತಾ. ಆವಾಗಲೇ ಹೇಳ್ದಂಗೆ ಸ್ಟೀಮರಲ್ಲಿ ಇದು ಮಾಡ್ಕೊಳ್ಳಿ. ಇವಾಗ ಕ್ಯಾರೆಟನ್ನು ಇಟ್ಟಿದ್ದೀನಿ. ಇದನ್ನ ಎರಡು ವಿಸಲ್ ಮಾಮೂಲಿ ಅಕ್ಕಿಗೆ ಕೂಗಿಸ್ಕೊಳ್ತೀವಲ್ವ, ಅಷ್ಟು ವಿಸಲ್ ಕೂಗಿಸ್ಕೊಂಡ್ರಾಯ್ತು. ನೀವು ಇದೇ ರೀತಿ ಮಾಡಿ. ಏನಾದ್ರು ರೈಸ್ ಮಾಡ್ತಾ ಇದ್ದೀರಾ ಅಂದರೆ ಕ್ಯಾರೆಟನ್ನು ಬೇಯಿಸ್ಕೊಂಬಿಡಿ, ಆಮೇಲೆ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಬೋದು. ಎರಡು ವಿಸಲ್ ಕೂಗಿಸಿದ್ದಾಯಿತು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಮೆತ್ತಗಾಗಿದೆ ಅಂದರೆ ತುಂಬ ಚೆನ್ನಾಗಿ ಬೆಂದಿದೆ. ಕೈಯಲ್ಲಿ ಇವಾಗ ಇಚ್ಚಕ್ಕೆ ನೋಡ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಸ್ಮ್ಯಾಶ್ ಬ ಸ್ಮ್ಯಾಶ್ ಆಗುತ್ತೆ ಅಂದರೆ ಸೂಪರಾಗಿರುತ್ತೆ. ಇದೆಲ್ಲ ಬಿಸಿ ಇದ್ದಾಗಲೇ ಮಾಡ್ಕೊಂಬಿಡಿ, ಬೇಗ ಬೇಗ. ಬಿಸಿ ಇಲ್ಲ ಅಂತ ಅಂದರೆ ತಣ್ಣಗಾದ್ಮೇಲೆ ಇದೆಲ್ಲ ಮಾಡಿಕೊಂಡ್ರು ಸಹಿತ ವೇಸ್ಟು. ಮಗುಗೆ ಇವಾಗ ತುಂಬ ಹೆಲ್ದಿಯಾಗಿ ಅವಾಗಿಂದ ಹೇಳ್ತಾ ಇದ್ದೀನಿ, ಹೆಲ್ದಿಯಾಗಿ ಮಾಡಬೇಕಾಗುತ್ತೆ. ಬನ್ನಿ ಇವಾಗ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಕಲ್ಲಲ್ಲಾದರೆ ತುಂಬ ಹೆಲ್ದಿಯಾಗಿರುತ್ತೆ ಮಕ್ಕಳಿಗೆ. ಗ್ರೈಂಡರಲ್ಲಿ ಅಷ್ಟೊಂದು ಒಳ್ಳೇದಲ್ಲ ಫ್ರೆಂಡ್ಸ್. ಕರೆಂಟ್ ಹೀಟು ಮಗುಗೆ ಫುಡ್ ತಿನ್ನಿಸೋದ್ರಿಂದ ತುಂಬ ಹೆಲ್ತ್ ಹಾಳಾಗ್ಬಿಡುತ್ತೆ. ನಾವು ಹಾಳಾಗೋದಲ್ದಲೆ ಮಕ್ಳಿಗೂ ಬೇಡ. ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ ಇದೆಲ್ಲ, ಬೇಗ ಸ್ವಲ್ಪ ಕಷ್ಟ, ನಿಧಾನಕ್ಕೆ ಮಾಡಬೇಕು, ತಾಳ್ಮೆಯಿಂದ ಮಾಡಿ. ಮಗು ತುಂಬ ಚೆನ್ನಾಗಿ ದಪ್ಪ ಆಗಬೇಕು, ಹೆಲ್ದಿಯಾಗಿರಬೇಕು. ಮತ್ತು ಸ್ಕಿನ್ನು ಈ ಒಂದು ಕ್ಯಾರೆಟ್ ಪ್ಯೂರಿ ತಿನ್ನಿಸೋದ್ರಿಂದ ಮೇನು ಸ್ಕಿನ್ನು ಎಷ್ಟು ಬ್ರೈಟ್ನೆಸ್ ಬರುತ್ತೆ ಅಂದರೆ ತುಂಬ ಬ್ರೈಟ್ನೆಸ್ ಬರುತ್ತೆ. ಸ್ಕಿನ್ನಲ್ಲಿ ಯಾವುದೇ ರೀತಿ ಅಲರ್ಜಿ ಬರೋದಿಲ್ಲ, ತುಂಬ ಶೈನಿಂಗಾಗಿ ಕಾಣುತ್ತೆ ಸ್ಕಿನ್ನು, ತುಂಬ ಹೆಲ್ದಿಯಾಗಿರ್ತಾರೆ ಮಕ್ಕಳು ಅಂತಲೇ ಹೇಳ್ಬೋದು. ಬನ್ನಿ ಇವಾಗ ಚೆನ್ನಾಗಿ ಕುಟ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಸ್ಮ್ಯಾಶರಲ್ಲೂ ಸಹಿತ ನೀವು ಒಂದು ಸ್ಟೀಲ್ದು ಸ್ಮ್ಯಾಶರ್ ಬರುತ್ತೆ, ಇಲ್ಲ ಮರದ್ದು ಸ್ಮ್ಯಾಶ್ ಮಾಡೋದು ಸಹಿತ ಬರುತ್ತೆ, ಅದರಲ್ಲೂ ಮಾಡ್ಕೊಳ್ಬೋದು. ಕಲ್ಲೇ ಚೆಂದ ಅಂತ ಹೇಳ್ಬಿಟ್ಟು ಕಲ್ಲಲ್ಲೇ ನೀಟಾಗಿ ಪ್ಲೇಟಲ್ಲಿ ಕುಟ್ಕೊಳ್ತಾ ಇದ್ದೀನಿ. ಏನು ತೊಂದರೆ ಇಲ್ಲ, ನಿಧಾನ ಕುಟ್ಕೊಳ್ತಾ ಇದ್ದೀನಿ. ಪ್ಲೇಟ್ ಏನೂ ಹಾಳಾಗೋದಿಲ್ಲ, ನಿಧಾನ ಕುಟ್ಕೊಂಡ್ರೆ ಏನೂ ತೊಂದರೆ ಆಗೋದಿಲ್ಲ. ನಾವು ರಾಗಿ ಸರಿ ಎಷ್ಟು ತೆಳುವಾಗಿ ಮಾಡ್ಕೊಳ್ತೀವಿ ಅಷ್ಟು ತೆಳುವಾಗಿ ಮಾಡ್ಕೊಳ್ಬೇಕು, ಅಷ್ಟು ನೈಸಾಗಿ ನಾವು ಕುಟ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಕುಟ್ಕೊಳ್ಳಿ ಫ್ರೆಂಡ್ಸ್. ಆ ತಾಳ್ಮೆ ಮೇಯ್ನ್ ಒಂದಿದ್ದರೆ ಮಗು ಹೆಲ್ದಿಯಾಗಿರೋ ಫುಡ್ಡು ಯಾವುದೇ ಬೇಕಾದ್ರೂ ಮಾಡ್ಕೊಳ್ಬೋದು. ಇನ್ನು ಮುಂದೆನೂ ಸಹಿತ ವೆರೈಟಿ ವೆರೈಟಿ ನಾನು ಫುಡ್ಡು ತೋರಿಸ್ತಾ ಹೋಗ್ತೀನಿ. ನೀವು ನನ್ನ ವಿಡಿಯೋ ನೋಡಿ ನೀವು ತಿಳ್ಕೊಬೋದು. ಹಾಲು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಆ ಮೇಯ್ನು ಯಾವುದಪ್ಪ ಹಾಲು ಹಾಕ್ತಿದ್ದೀನಿ ಅಂತ ಹೇಳೋದಾದರೆ ಎದೆ ಹಾಲನ್ನು ಹಾಕ್ತು ಹಾಕ್ಕೊಳ್ತಾ ಇದ್ದೀನಿ. ಇದೊಂದು ತಿಳ್ಕೊಳ್ಳಿ, ಪಾಕೆಟ್ ಹಾಲು ಹಾಕೊಳ್ತಾ ಇಲ್ಲ ನಾನು. ನೀವು ಏನೇನೋ ಮಧ್ಯೆ ನೋಡಿರೋದಿಲ್ಲ, ಹಾಲು ಹಾಕ್ಬೇಕಾ ಈ ಹಾಲು ಹಾಕ್ಬೇಕಾ ಅಂತ ಏನೇನೋ ಕಮೆಂಟ್ ಮಾಡ್ತೀರಾ. ಮತ್ತು ನೀವು ಪಾಕೆಟ್ ಹಾಲು ಹಾಕಿಕ್ಕೀರ ಫ್ರೆಂಡ್ಸ್. ಇವಾಗಲೇ ಹೇಳ್ತಾ ಇದ್ದೀನಿ, ನೈನ್ ಮಂತ್ ಬೇಬಿವರೆಗೂ ಒನ್ ಇಯರ್ ಬೇಬಿವರೆಗೂ ನೀವು ಎದೆ ಹಾಲನ್ನೇ ಹಾಕಿ ಒಂಚೂರು ಪ್ಯೂರಿ ಮಾಡಿಕೊಡಿ. ಹಾಲು ಯಾವುದೇ ಕಾರಣಕ್ಕೂ ಸಹಿತ ಈ ಟೈಮಲ್ಲಿ ಕೊಡೋದಕ್ಕೆ ಹೋಗ್ಬಿಡಿ ಮಕ್ಕಳಿಗೆ. ಎದೆ ಹಾಲನ್ನು ಹಾಕ್ಕೊಂಡು ನಿಧಾನಕ್ಕೆ ಗಿಚ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಡಿಮೆ ಆಗಿತ್ತು, ಮತ್ತೆ ಎದೆ ಹಾಲನ್ನು ನಾನು ಇದು ಮಾಡ್ಕೊಂಬಂದ್ಬಿಟ್ಟು ಮತ್ತೆ ಎದೆ ಹಾಲನ್ನು ಹಾಕಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ತೆಳುವಾಗೆ ಮಾಡ್ಕೊಳ್ಳಿ, ಗಟ್ಟಿಯಾಗಿ ಮಾಡೋಕೆ ಹೋಗ್ಬಿಡಿ. ಮಗುಗೆ ಇವಾಗ ಎಳೆ ಮಗು ಅಲ್ವಾ, ಸಿಕ್ಸ್ ಮಂತ್ ಬೇಬಿ ಅಲ್ವಾ, ಅದಕ್ಕೆ ಸ್ವಲ್ಪ ನೋಡ್ಕೊಂಡು ತಿನ್ನಿಸಿ, ತೆಳುವಾಗಿ ತಿನ್ನಿಸ್ಬೇಕಾಗುತ್ತೆ. ಇನ್ನೂ ಸ್ವಲ್ಪ ನಾನು ಎದೆ ಹಾಲನ್ನು ಹಾಕ್ಕೊಳ್ತೀನಿ, ಸ್ವಲ್ಪ ಸಾಲ್ಟೇಜ್ ಆಗಿದೆ. ನೀವು ಅಷ್ಟೇ ತೆಳುವಾಗಿ ಮಾಡ್ಕೊಳ್ಳಿ. ರಾಗಿ ಸರಿ ಎಷ್ಟು ತೋರಿಸಿದ್ದೆ ಅಲ್ವಾ ಗಂಜಿ ಥರ, ಅಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ. ಎಷ್ಟು ನೈಸಾಗಿದೆ ಗೊತ್ತಾ, ತುಂಬ ಅಂದರೆ ತುಂಬ ಪ್ಯೂರಾಗೆ ನೈಸಾಗಿದ್ದಾವೆ ಫ್ರೆಂಡ್ಸ್. ಕ್ಯಾರೆಟ್ ಮಾತ್ರ ತುಂಬ ಪ್ಯೂರಾಗಿದೆ ಮಾತ್ರ. ಇಷ್ಟು ಆಗಿದೆ ಬೇಬಿ ಫುಡ್ಡು. ಇದಕ್ಕೆ ಏನು ಹಾಕೋಕೆ ಹೋಗ್ಬಿಡಿ, ಎದೆ ಹಾಲು ಕ್ಯಾರೆಟು ಎರಡು ಸಹಿತ ಸ್ಮ್ಯಾಶ್ ಮಾಡಿದರೆ ಸಾಕಾಗುತ್ತೆ. ಇದಕ್ಕೆ ಮಗು ಬೇಗ ದಪ್ಪ ಆಗಲಿ ಅಂತ ಡ್ರೈ ಫ್ರೂಟ್ಸ್ ಹಾಕೋದು ಮತ್ತು ಬೇರೆ ಬೇರೆ ಥರದ್ದು ಏನೇನೋ ಹಾಕೋದು, ಅದು ಯಾವುದು ಹಾಕೋದಕ್ಕೆ ಹೋಗಬೇಡಿ. ಇವಾಗಲೇ ಯಾವುದು ಬೇಡ, ನಾನು ಮುಂದೆ ಹೋಗ್ತಾ ಹೋಗ್ತಾ ತೋರ್ತೀನಿ. ಫಸ್ಟ್ ಟೈಮ್ ನಮ್ಮ ಪಾಪಗೂ ಸಹಿತ ತಿನ್ನಿಸ್ತಾ ಇರೋದು, ಯಾವ ರೀತಿ ತಿಂತಾಳ ಇಲ್ವಾ ಅಂತ ನಾನು ಕಮೆಂಟ್ ಮೂಲಕ ತಿಳಿಸ್ತೀನಿ, ಈಗ ತಿಳಿಸ್ತೀನಿ ಫ್ರೆಂಡ್ಸ್. ಮುಂದೆ ವಿಡಿಯೋದಲ್ಲಿ ಅವಳನ್ನು ಕೂರಿಸ್ಕೊಂಡು ತಿಳಿಸ್ತೀನಿ ಅವಳಿಗೆ ಊಟ ಇದು ಸೆಟ್ ಆಯಿತಾ ಇಲ್ವಾ ನೋಡ್ತೀನಿ. ನಿಮ್ಮ ಮಗುಗೆ ಸೆಟ್ ಆದರೆ ಒಂದು ಸ್ಪೂನ್ ತಿನ್ನಿಸಿ, ಮಗುಗೆ ಸೆಟ್ ಆದರೆ ಕಂಟಿನ್ಯೂ ಮಾಡಿ. ಸೆಟ್ ಆಗಿಲ್ಲ ಅಂದರೆ ಇನ್ನೂ ಒಂದು ವೀಕ್ ಬಿಟ್ಟು ನೀವು ತಿನ್ನಿಸ್ಬೋದು. ಆಫ್ಟರ್ ಸೆವೆನ್ ಮಂತಿಂದ ನೀವು ಕಂಟಿನ್ಯೂಸ್ ಆಗಿ ತಿನ್ನಿಸಿ. ದಿನ ದಿನಕ್ಕೆ ಒಂದು ಸರಿ ರಾಗಿ ಸರಿ ತಿನ್ನಿಸ್ತೀರಾ ಅಂದರೆ ಇದೊಂದು ಸರಿ ತಿನ್ನಿಸಿ, ಇಲ್ಲ ಒಂದೊಂದು ಟೈಮು ತಿನ್ನಿಸ್ಬೋದು, ಚೆನ್ನಾಗಿರುತ್ತೆ.
ಓಕೆ ಫ್ರೆಂಡ್ಸ್, ಆ ಪಾಪಗೆ ಇವಾಗ ತಾನೇ ಊಟ ಆಯಿತು. ಕ್ಯಾರೆಟ್ ಪ್ಯೂರಿ ಮಾಡಿದ್ದೆ. ತುಂಬ ಅಂದರೆ ತುಂಬ ನೈಸಾಗಿ ಮಾಡಬೇಕು ಕ್ಯಾರೆಟ್ ಪ್ಯೂರಿ ಮಾತ್ರ. ನಾವು ರಾಗಿ ಸರಿ ಎಷ್ಟು ತೆಳುವಾಗಿ ಮಾಡ್ತೀವಿ ಅಷ್ಟು ತೆಳುವಾಗಿ ಮಾಡಬೇಕು. ನಾನು ಎದೆ ಹಾಲು ಮತ್ತೆ ಹಾಕಿ ನೀಟಾಗಿ ಇನ್ನೂ ತೆಳ್ಳಗೆ ಮಾಡಿದೆ. ಗಟ್ಟಿಯಾಗಿ ಮಾಡಿ ತಿನ್ಸೋದಕ್ಕಂತೂ ಹೋಗ್ಬಿಡಿ ಸಿಕ್ಸ್ ಮಂತ್ ಬೇಬಿಗೆ. ಮಕ್ಕಳು ಒಗ್ಗಿಸ್ಕೊಳ್ಳೋದಾದರೆ, ಮಕ್ಕಳು ತಿನ್ನೋಕೆ ಇಷ್ಟಪಟ್ಟರೆ ಮಾತ್ರ ತಿನ್ನಿಸಿಲ್ಲ ಅಂತಂದರೆ ತಿನ್ಸೋದಕ್ಕೆ ಹೋಗ್ಬಿಡಿ. ರಾಗಿ ಸರಿನೇ ಕಂಟಿನ್ಯೂ ಮಾಡಿ. ನಮ್ಮ ಪಾಪು ಇವತ್ತು ಅಷ್ಟೊಂದು ರಾಗಿ ಸರಿ ಆದರೆ ಚಪ್ ಚಪ್ರಿಸ್ಕೊಂಡು ತಿಂತಾ ಇದ್ದು, ಆದರೆ ಕ್ಯಾರೆಟ್ ಪ್ಯೂರಿ ಅಷ್ಟೊಂದು ಇಷ್ಟಪಡಲಿ ಇವತ್ತು, ಅದಕ್ಕೆ ಸ್ಟಾಪ್ ಮಾಡಿಬಿಟ್ಟೆ. ಸ್ಟಾಪ್ ಮಾಡಿದೆ ಅಂದರೆ ಒಂದು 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 spoon one and half spoon ತಿಂದ್ಲು ಅಷ್ಟೇ. ವಾಮಿಟ್ ಥರ ಮಾಡೋಕ್ಕೋದ್ಲು, ಒಂಥರ ಅಬ್ಳಿಸ್ದಂಗೆ ಆಗುತ್ತೆ ಅಲ್ವಾ ನಮಗೆ, ಏನಾದ್ರು ಊಟ ಸೇರಿದವರೆ ಆ ಥರ ಮಾಡೋಕ್ಕೋದ್ಲು. ಅಷ್ಟಕ್ಕೆ ನಾನು ಸ್ಟಾಪ್ ಮಾಡಿದೆ. ನೀವು ಅಷ್ಟೇ ಫ್ರೆಂಡ್ಸ್, ಫೋರ್ಸ್ ಮಾಡಂತೂ ತಿನ್ಸೋದಕ್ಕೆ ಹೋಗ್ಬಿಡಿ ಯಾವುದೇ ಮಕ್ಕಳಿಗೂ ಸಹಿತ. ಇನ್ನು ಎಳೆ ಮಗು ಅಲ್ವಾ. ಕ್ಯಾರೆಟ್ ಪ್ಯೂರಿ ಆಫ್ಟರ್ ನೀವು ಇದು ಒಂದು ಸಿಕ್ಸ್ ಮಂತ್ ಆದಮೇಲೆ ಸೆವೆನ್ ಮಂತ್ ಬೀಳುತ್ತೆ ನೋಡಿ, ಆವಾಗ ತಿನ್ನಿಸ್ಬೋದು. ಇವಾಗಲೂ ತಿನ್ನಿಸ್ಬೋದು. ಮಕ್ಕಳು ಇಷ್ಟಪಟ್ಟರೆ ಮಾತ್ರ ನೀವು ಚೆನ್ನಾಗಿ ನೀಟಾಗಿ ಸ್ಮ್ಯಾಶ್ ಮಾಡಬೇಕು. ನಾನು ಯಾವ ರೀತಿ ಸ್ಮ್ಯಾಶ್ ಮಾಡಿದೆ ನೋಡಿ. ಮಿಕ್ಸಿಲಾದರೆ ಬೇಡ ಫ್ರೆಂಡ್ಸ್, ಅದು ಕರೆಂಟಿಂದಲ್ವಾ, ಬೇಡ, ಅಷ್ಟೊಂದು ಒಳ್ಳೆಯದಲ್ಲ, ಮಗು ಹೆಲ್ದಿ ಆಗಿರೋದಿಲ್ಲ. ಅದಕ್ಕೆ ನೀವು ಸ್ಟೀಮ್ ಮಾಡ್ಕೊಂಡು ಕ್ಯಾರೆಟ್ ಪ್ಯೂರಿನ ತಿನ್ನಿಸ್ಬೋದು. ಇವತ್ತು ತಿನ್ನಿಸ್ದೆ, ಅವಳಿಗೆ ಜಾಸ್ತಿ ಹೋಗಿಲ್ಲ. ಇನ್ನೊಂದು ಸ್ವಲ್ಪ ದಿನ, ಇನ್ನೊಂದು ವೀಕು ಇಲ್ಲ ಫಿಫ್ಟೀನ್ ಡೇಸ್ ಆದಮೇಲೆ ನಾನು ತಿನ್ನೋದಕ್ಕೆ ಇಷ್ಟಪಟ್ಲು. ಆದರೆ ರಾಗಿ ಸರಿ ಎಷ್ಟು ತಿಂತಾಳೆ ನೋಡಿ, ಅಷ್ಟು ತಿನ್ನೋದಕ್ಕೆ ಇಷ್ಟಪಡಲ್ಲ. ರಾಗಿ ಸರಿ ಸ್ವಲ್ಪ ಚೆನ್ನಾಗಿ ತಿಂತಾ ಇರ್ತಾಳೆ, ಅಷ್ಟೊಂದು ವಾಕ್ಲಿಕ್ಕೆ ಮಾಡೋದಿಲ್ಲ. ನಿಮ್ಮ ಮಕ್ಕಳು ತಿನ್ನೋದಾದ್ರೆ ನೀವು ಟ್ರೈ ಮಾಡ್ಬೋದು ಫ್ರೆಂಡ್ಸ್.
ದಯವಿಟ್ಟು ನೀವು ಯಾವುದೇ ರೀತಿಯ ಪಾಕೆಟ್ ಹಾಲಾಗಲಿ ಹಸುವಿನ ಹಾಲಾಗಲಿ ಯಾವುದೇ ಕಾರಣಕ್ಕೂ ಸಹಿತ ಎಳೆ ಮಕ್ಕಳಿಗೆ ಕುಡಿಸೋದಿಕ್ಕೆ ಹೋಗ್ಬಿಡಿ. ಇವಾಗ ತಾನೇ ಪಾಪು ಸುಸು ಮಾಡ್ಕೊಂಡ್ಲು ಫ್ರೆಂಡ್ಸ್. ಅವಳಿಗೆ ದಿನಕ್ಕೆ ಎಂಟತ್ತು ಚಡ್ಡಿ ಆದರೂ ಸಾಲೋದಿಲ್ಲ, ಅದಕ್ಕೆ ಚೇಂಜ್ ಮಾಡಿದೆ. ಪಾಪುಗೆ ಇಷ್ಟಪಟ್ಟು ಜಾಸ್ತಿ ತಿನ್ನಲಿಲ್ಲ ಫ್ರೆಂಡ್ಸ್. ನಾನು ಕಂಟಿನ್ಯೂ ಮಾಡೋದಕ್ಕೂ ಸಹಿತ ಹೋಗಲಿಲ್ಲ. ಸ್ವಲ್ಪ ತಿಂದು ಇರೋದನ್ನೇ ಹೇಳಬೇಕು, ಇಲ್ದಿದ್ದೆಲ್ಲ ಏ ನಮ್ಮ ಪಾಪು ಚೆನ್ನಾಗಿ ತಿನ್ಲು ನೀವು ತಿನ್ನಿಸಿ ಅಂತ ಹೇಳೋಕ್ಕಂತೂ ನನಗೆ ಆಗೋದಿಲ್ಲ. ಪಾಪ ನೀವು ನನ್ನ ಎಷ್ಟು ಪ್ರೀತಿಯಿಂದ ವಿಡಿಯೋ ನೋಡ್ತಿರ್ತೀಯಲ್ವಾ, ನಿಜನೇ ಹೇಳಬೇಕಾಗುತ್ತೆ. ಸ್ವಲ್ಪ ತಿಂದ್ಲು, ಅದರಲ್ಲಿ ಎಷ್ಟು ಮಾಡಿದ್ದೆ ಒಂದು ಅರ್ಧ ತಿಂದ್ಲು, ಅದು ಬಿಟ್ಟರೆ ಜಾಸ್ತಿ ತಿನ್ನೋದಕ್ಕೆ ಹೋಗಿಲ್ಲ. ಬನ್ನಿ ಇವಾಗ ಆಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಹಾಯ್ ಮಾಡು ಡೋರಾ, ಹಾಯ್ ಮಾಡು. ಹಾಯ್ ಡೋರಾ. ಏನು ಇವತ್ತು ಕ್ಯಾರೆಟ್ ಪ್ಯೂರಿ ತಿಂದಾ? ಹಾಂ, ಕ್ಯಾರೆಟ್ ಪ್ಯೂರಿ ತಿಂದ? ರಾಗಿ ಸರಿ ತಿಂದರೆ ಸ್ಟ್ರಾಂಗ್ ಆಗೋಳು. ಇವತ್ತು ಕ್ಯಾರೆಟ್ ಪ್ಯೂರಿ ತಿಂದಿದ್ದಾಳಲ್ವ, ಒಂಥರ ಅವಳಿಗೆ ಒಂಥರ ಇವತ್ತು ಹೊಸ ರೀತಿ ಟೇಸ್ಟ್ ಆಗಿಬಿಟ್ಟಿದೆ. ಅಲ್ಲಿ ಬೇರೆ ಬರ್ತಾ ಇದೆ ಅಲ್ವಾ ಫ್ರೆಂಡ್ಸ್. ಅಲ್ಲಿ ಬರೋದಕ್ಕೆ ಏನು ಮಾಡ್ತಾಳೆ, ಮೂತಿ ಹಿಂಗೆ ಹಿಂಗೆ ಮಾಡ್ತಾಳೆ, ಅಲ್ಲಿ ಹಿಂಗೆ ಹಿಂಗೆ ಇದು ಮಾಡ್ಕೊಳ್ಳೋದಕ್ಕೆ ಹೋಗ್ತಾಳೆ, ಕಡಿತಾ ಇರುತ್ತೆ ಏನೋ ಗೊತ್ತಿಲ್ಲ. ಜಾಸ್ತಿ ಬಾಯಲ್ಲೇ ಆ್ಯಕ್ಷನ್ ಮಾಡಿ ಇದು ಮಾಡ್ತಾ ಇರ್ತಾಳೆ, ಪಾಪ ನವೆ ಥರ ಆಗ್ತಾ ಇರುತ್ತೆ ಅಲ್ವಾ. ಅದಕ್ಕೆ ಅದು ಬೇರೆ ಡ್ಯಾನ್ಸ್ ಮಾಡೋದು ಹೆಚ್ಚು ಇವಳು, ಹಿಂಗೆ ತೂಗಾಡೋದು, ತೊಡೆ ಮೇಲೆ ಕೂಡಿಸ್ಕೊಂಡ್ರೆ ಸಾಕು ತೂಗಾಡೋದು, ಎಲ್ಲ ಆ್ಯಕ್ಟಿವಿಟೀಸು ಸಹಿತ ಇದೆ. ಆಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಇವಾಗ ಪಾಪ ತಿಂದ್ಲು ಅಲ್ವಾ, ಅದಕ್ಕೆ ತಿಂದ್ಲಾ ಹಿಂಗೆ ನಿಮಗೆ ಹೇಳ್ಬೇಕು ಅಂತ ನಾನು ಬಂದಿದ್ದೀನಿ. ಏನು ಏನು ಹಿಂಗೆ ಇಟ್ಕೋತಾಳೆ ಜಾಸ್ತಿ, ಅವಳಿಗೆ ಹಿಂಗೆ ಇಟ್ಕೊಳ್ಳೋದು ಅಂದ್ರೆ ಇಷ್ಟ ಅಮ್ಮನ ಅಲ್ವಾ. ಹಿಂಗೆ ಇಟ್ಕೊಳ್ತಿ, ಇಟ್ಕೊ ಇಟ್ಕೊ ಅಮ್ಮನ, ಅಮ್ಮನ ಇಟ್ಕೊ. ಹೆಂಗೆ ಇಟ್ಕೊಳ್ಳೋದಮ್ಮ ಅಮ್ಮನ, ಹೆಂಗೆ ಇಟ್ಕೊಳ್ಳೋದಮ್ಮ? ಏನು ಗೊತ್ತಾ ಫ್ರೆಂಡ್ಸ್, ಮಾರ್ನಿಂಗು ರಾಗಿ ಸಡಿ ತಿನ್ನಿಸ್ತೀರಾ ಅಂತಂದರೆ ಸಂಜೆಗೆ ಸ್ವಲ್ಪ ನೀವು ಕ್ಯಾರೆಟ್ ಪ್ಯೂರಿ ತಿನ್ನಿಸ್ಬೋದು. ಇಲ್ಲಾಂತಂದರೆ ಮಾರ್ನಿಂಗ್ ಕ್ಯಾರೆಟ್ ಪ್ಯೂರಿ ತಿನ್ನಿಸ್ತೀರಾ ಅಂತಂದರೆ ಸಂಜೆಗೆ ಸ್ವಲ್ಪ ರಾಗಿ ಸಡಿನ ತಿನ್ನಿಸ್ಬೋದು. ಆ ರೀತಿ ನೀವು ಇದನ್ನು ಮಾಡ್ಕೊಳ್ಳಿ. ಮೂರು ಟೈಮ್ ತಿನ್ನಿಸೋದಕ್ಕೆ ಹೋಗ್ಬಿಡಿ. ಇವಾಗ ಫೈವ್ ಮಂತ್ ಕಂಪ್ಲೀಟ್ ಆಗಿದೆ, ಜಸ್ಟ್ ಸಿಕ್ಸ್ ಮಂತ್ ಸ್ಟಾರ್ಟ್ ಆಗಿದೆ ಅಲ್ವಾ. ನಾನು ಎರಡೇ ಟೈಮ್ ತಿನ್ನಿಸೋದು. ಮೊದಲನೇ ಹಾಲು ಕುಡಿಸ್ಬಿಟ್ರೆ ಚೆನ್ನಾಗಿ ಮಲ್ಕೊಂಡಿರ್ತಾರೆ, ಸ್ನಾನ ಮಾಡಿಸಿ ಆರಾಮ್ಸಾಗಿ ಮಲ್ಕೋತಾರೆ, ಅವಾಗೇನು ಊಟ ಬೇಕಾಗೋದಿಲ್ಲ. ಎರಡು ಟೈಮ್ ತಿನ್ನಿಸಿ. ನಿಮ್ಗೆ ಏನಾರು ಹಾಲು ಸಾಕಾಗ್ತಿಲ್ಲ ಅಂದರೆ ಮೂರು ಟೈಮು ಸಹಿತ ಜಾಸ್ತಿ ತಿನ್ಸೋದಕ್ಕೆ ಹೋಗ್ಬೇಡಿ, ಸ್ವಲ್ಪ ಸ್ವಲ್ಪನೇ ತಿನ್ನಿಸಿದ್ರೆ ಸಾಕಾಗುತ್ತೆ. ಚೆನ್ನಾಗಿ ಕ್ಯಾರೆಟ್ ಪ್ಯೂರಿ ತಿಂತಾರೆ ಇಲ್ವಾ ಅಂತ ನೋಡ್ಕೊಂಡು ಇದು ಮಾಡಿ. ನಮ್ಮ ಪಾಪಗೆ ಸೆಟ್ ಆಗಿಲ್ಲ, ಇನ್ನೂ ಒಂದು ವೀಕ್ ಹೋಗಲಿ, ಆಮೇಲೆ ಒನ್ ಟೈಮ್ ನಾನು ಕ್ಯಾರೆಟ್ ಪ್ಯೂರಿನ ತಿನ್ನಿಸ್ತೀನಿ. ಮತ್ತು ಅನ್ನನೂ ಸಹಿತ ರೈಸು ಸಹಿತ ತಿನ್ನಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇ ಯಾವ ರೀತಿ ಅಂತ ನಿಮಗೆ ಮುಂದಿನ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಆವಾಗಲೇ ಮ್ಯಾಗಿ ಮಾಡ್ತೀನಿ ಅಂತ ಅಂದಿದ್ದೆ ಅಲ್ವಾ, ಅದಕ್ಕೆ ಮ್ಯಾಗಿ ಮಾಡ್ತಾಯಿದ್ದೀನಿ ನೋಡಿ. ಬೇಗ ಬೇಗ ಮಾಡ್ತಾಯಿದ್ದೀನಿ, ಹೊಟ್ಟೆ ಬೇರೆ ಹಸಿತಾ ಇದ್ದು ಚೆನ್ನಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಬಾಯಿ ಸ್ವಲ್ಪ ಕೈ ಆಗ್ತಾ ಇರೋದ್ರಿಂದ ಏನಾದ್ರು ತರಿಸ್ಕೊಂಡು ತಿನ್ನೋಣ ಅನಿಸ್ತಿರುತ್ತೆ, ಆದರೆ ಬೇಡ ಅಂತ ಹೇಳ್ಬಿಟ್ಟು ನಾನೇ ಮನೇಲಿ ಮಾಡ್ಕೊಂಡು ತಿಂದು ಬಿಡ್ತೀನಿ. ಗೋಬಿ ತಿನ್ನಬೇಕು, ಪಾನಿಪುರಿ ತಿನ್ನಬೇಕು, ಬಜ್ಜಿ ತಿನ್ನಬೇಕು ಅಂತ ಏನೇನೋ ಅನ್ನಿಸ್ತಾ ಇರುತ್ತೆ. ಮಗುಗೆ ಹೆಲ್ದಿಯಾಗಿ ನೋಡ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಯಾವುದೋ ಅಷ್ಟೊಂದು ಹೆಚ್ಚಾಗಿ ಆಯಿಲ್ ಪದಾರ್ಥ ತಿಂತಾ ಇಲ್ಲ. ನೀವು ಅಷ್ಟೇ ಜಾಸ್ತಿ ಆಯಿಲ್ ಫುಡ್ಡನ್ನು ತಿನ್ನೋದಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಆ ಮಗುಗೆ ಜಾಸ್ತಿ ಹೆಲ್ದಿಯಾಗಿರೋದಿಲ್ಲ, ಬರೀ ಸುಮ್ಮನೆ ಬಾಡಿ ಇರೋದಷ್ಟೇ, ಜಾಸ್ತಿ ಶಕ್ತಿ ಇರೋದಿಲ್ಲ, ಚೆನ್ನಾಗಿರೋದಿಲ್ಲ, ಎಲ್ಲ ವಿಟಮಿನ್ಸ್ ಎಲ್ಲ ಎಲ್ಲಿ ಏನೂ ಇರೋದಿಲ್ಲ ಮಗು ಬಾಡಿಲಿ. ಬನ್ನಿ ಬೇಗ ಬೇಗ ಮ್ಯಾಗಿ ಮಾಡ್ಕೊಂಡು ತಿನ್ನೋಣ. ನಿಮಗೆ ಫುಡ್ ರೋಟೀನ್ ಇನ್ನು ಯಾವ ರೀತಿಯಾಗಿ ಬೇಕು, ಡೈಲಿ ಇದೇ ಥರ ಮಗುದು ಫುಡ್ ರೋಟೀನ್ ಬೇಕಾ ಇಲ್ಲ ಅಂತಂದರೆ, ಡೈಲಿ ನನ್ನ ಡೈಲಿ ವ್ಲಾಗ್ ಬೇಕಾ, ಪಾಪುದು ರೋಟೀನ್ ಬೇಕಾ, ಅದು ಏನು ಬೇಕೋ ಕಮೆಂಟ್ ಮೂಲಕ ತಿಳಿಸಿ. ಜಾಸ್ತಿ ಕಮೆಂಟ್ ಯಾವ್ದು ಬರುತ್ತೆ ನೋಡಿ, ಅದೇ ರೀತಿ ನಾನು ವೀಡಿಯೋ ಮಾಡ್ಕೊತಾ ಹೋಗ್ತೀನಿ. ಇನ್ನು ಮುಂದೆನೂ ಸಹಿತ ಫುಡ್ ರೋಟೀನು ತುಂಬ ಕಷ್ಟಪಟ್ಟು ಮಾಡಿದ್ದೀನಿ ಫ್ರೆಂಡ್ಸ್. ಆ ಟ್ರೈಪಾಡ್ ಬೇರೆ ಸರಿ ಇಲ್ಲ, ಆದರೂ ಸಹಿತ ಕಷ್ಟಪಟ್ಟು ನಿಮಗೋಸ್ಕರ ನೀವು ತುಂಬ ಚೆನ್ನಾಗಿ ವಿಡಿಯೋ ನೋಡ್ತೀರಾ ಅಂತ, ಪಾಪ ಹೆಲ್ಪ್ಫುಲ್ ಆಗಲಿ, ಒಬ್ಬೊಬ್ಬರೇ ಇರ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿರಿ. ಅದೆಲ್ಲ ಕೇಳಿಬಿಟ್ಟು ನನಗೆ ಸ್ವಲ್ಪ ನೋವಾಯಿತು. ತುಂಬ ಡೀಟೇಲಾಗಿ ತೋರಿಸಿದ್ದೀನಿ. ಎದೆ ಹಾಲನ್ನು ಹಾಕಿ ಕ್ಯಾರೆಟ್ ಪ್ಯೂರಿಗೆ ಇವಾಗಲೇ ಹೇಳ್ತಾ ಇದ್ದೀನಿ, ಪಾಕೆಟ್ ಹಾಲನ್ನು ಕಾಯಿಸಿ ಯಾವುದೇ ಕಾರಣಕ್ಕೂ ಸಹಿತ ಹಾಕೋದಕ್ಕೆ ಹೋಗ್ಬಿಡಿ ಆಯಿತಾ. ಡಾಕ್ಟರ್ ಸಜೆಸ್ಟ್ ಮಾಡಿದರೆ ಮಾತ್ರ ಪಾಕೆಟ್ ಹಾಲು ಹಾಕಿ, ಇಲ್ಲ ಅಂತಂದರೆ ಹಾಕೋದಕ್ಕೆ ಹೋಗ್ಬಿಡಿ. ಫೈನಲಿ ಮ್ಯಾಗಿ ಆಯಿತು. ನನಗೆ ತೆಳುವಾಗಿದ್ರೇ ರಸಮ್ಮು ಸೂಪ್ ಥರ ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ, ಅದಕ್ಕೆ ಈ ರೀತಿಯಾಗಿರಲಿ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಬನ್ನಿ ಇವಾಗ ಇದನ್ನು ಮ್ಯಾಗಿ ತಿನ್ಕೊಂಬಿಡೋಣ. ಬಿಸಿ ಬಿಸಿಯಾಗಿ ತಿನ್ನಬೇಕು. ನನಗೇನೇ ಊಟ ತಿನ್ನೋದಾದರೂ ಬಿಸಿ ಬಿಸಿಯಾಗಿ ತಿಂದ್ಬಿಡ್ಬೇಕು ಫ್ರೆಂಡ್ಸ್, ಇಲ್ಲ ತಣ್ಣಗಿದ್ರೆ ತಿನ್ನೋದಕ್ಕೆ ಅಷ್ಟೊಂದು ಆಗೋದಿಲ್ಲ. ಮಕ್ಕಳಿಗೂ ಅಷ್ಟೇ, ನೀವು ಹಾಲು ಕುಡಿಸ್ತಿದ್ದೀರಾ ಅಂತಂದರೆ ಬಿಸಿ ಬಿಸಿಯಾಗಿ ತಿನ್ನಿ. ಇವಾಗ ನೈಟು ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ನೈಟಿಗೆ ಬಂದುಬಿಟ್ಟು ಲೆಮನ್ ರೈಸ್ ಮಾಡೋಣ ಅಂತ ಹೇಳಿ ಲೆಮೆನ್ನು, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ, ಸ್ವಲ್ಪ ಟೊಮೆಟೊ ಹಣ್ಣು, ಜಾಸ್ತಿ ಈರುಳ್ಳಿನ ಹಾಕಿ ಈ ಕಡೆಯಿಂದ ತೋರಿಸ್ತೀನಿ ಏನೇನಿದೆ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟೊಂದು ಕಟ್ ಮಾಡ್ಕೊಂಡಿದ್ದೀನಿ ಅಂತ. ಅರ್ಧ ರಂಗ ಕಟ್ ಮಾಡ್ಕೊಂಡಿದ್ದೇನೆ, ಇನ್ನು ಅರ್ಧ ನಾನೇ ಕಟ್ ಮಾಡ್ಕೊಂಡಿದ್ದೀನಿ. ಒಣಮೆಣ್ಸಿಕಾಯಿ, ಕರಿಬೇವು, ಜೀರಿಗೆ, ಕಡಲೆಬೇಳೆ, ಸ್ವಲ್ಪ ಉದ್ದಿನಕಾಳು, ಹೆಸ್ರು ಕಾಳು, ಸ್ವಲ್ಪ ಸಾಸಿವೆ ಎಲ್ಲ ಹಾಕ್ಕೊಂಡಿದ್ದೀನಿ. ಶುಂಠಿನೂ ತುರ್ಕೊಳ್ಬೇಕು, ಬೆಳ್ಳುಳ್ಳಿನೂ ಸಹಿತ ತುರ್ಕೊಳ್ಬೇಕು. ಅದೆಲ್ಲ ಫ್ರೈ ಮಾಡ್ಕೊಂಡು ಲೆಮನ್ ರೈಸ್ ಮುಗೀತು ಫ್ರೆಂಡ್ಸ್. ರೆಸಿಪಿ ಏನು ತೋರ್ಸೋದಕ್ಕೆ ಹೋಗೋದಿಲ್ಲ, ಹಾಗೆ ಮೇಲೆ ತೋರಿಸಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದೀನಿ ಅಂತ. ಎಲ್ಲ ರೆಡಿಮೇಡ್ ಇದೆ ಅಲ್ವಾ, ಈ ವಿಡಿಯೋ ಯಾಕೆ ತೆಕ್ಕೋಬಾರ್ದು ಅಂತ ಹಾಗೆ ಇದು ಮಾಡಿದ್ದೀನಿ ನೋಡಿ. ಫೈನಲಾಗಿ ಲೆಮನ್ ರೈಸ್ ಮುಗೀತು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ. ಪಾಪು ಫುಡ್ ರೋಟೀನ್ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ. ಲೈಕೇ ಮಾಡ್ತಾ ಇಲ್ಲ ಯಾಕೆ? ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ಯಾರಾದ್ರು ನೋಡ್ತಾ ಇದ್ದರೆ ಬೇಗ ಬೇಗ ಟೆನ್ ಕೆ ಸಬ್ಸ್ಕ್ರೈಬರ್ ಆಗಂಗೆ ಮಾಡಿ ಫ್ರೆಂಡ್ಸ್. ಟೆನ್ ಕೆ ಸಬ್ಸ್ಕ್ರೈಬರ್ ಆಗಂಗೆ ಮಾಡಿದರೆ ನಿಮಗೆ ಒಂದು ಸರ್ಪ್ರೈಸ್ ಅಂತಲೇ ಹೇಳ್ತೀನಿ. ಓಕೆ, ಟೆನ್ ಕೆ ಸಬ್ಸ್ಕ್ರೈಬರ್ ಆಗಂಗೆ ಮಾಡಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. ಯಾವಾಗಲೂ ಇದೇ ರೀತಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆವಾಗಲೇ ಹೇಳ್ದಂಗೆ ಯಾರಿಗಾರು ಹಾಯ್ ಮಾಡಬೇಕು ಅಂತಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿದ್ರೆ ಆ ಮಕ್ಕಳಿಗೆ ನಾಳೆಯಿಂದ ಆ ವಿಡಿಯೋದಲ್ಲಿ ಹಾಯ್ ಮಾಡ್ತಾ ಹೋಗ್ತೀನಿ. ಹುಷಾರಿಲ್ಲ ಆದರೂ ಸಹಿತ ನಾನು ರೆಕಾರ್ಡ್ ಮಾಡ್ತಾ ಇದ್ದೀನಿ ನಿಮಗೋಸ್ಕರ. ಪಾಪ ಫುಡ್ ರೋಟೀನ್ ತೋರಿಸಿ ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ನಾಳೆ ನೀವೇನು ತೋರ್ತೀರಾ ಅದೇ ನಾನು ಮಾಡೋದು ಅಂತ ಹೇಳ್ತಾ ಇದ್ರಲ್ವಾ, ಪಾಪ ನಿಮಗೂ ಕಷ್ಟ ಆಗಬಾರ್ದು ಅಂತ ನಾನೇ ಕಷ್ಟ ಬಿದ್ದು ವಿಡಿಯೋ ಶೂಟ್ ಮಾಡಿದ್ದೀನಿ ಫ್ರೆಂಡ್ಸ್. ಆ ಫೈನಲಾಗಿ ಶೂಟ್ ಆಯಿತು, ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಮಕ್ಕಳಿಗೆ ಸೇರಿದರೆ ಆ ಕ್ಯಾಟ್ ಪೀಡಿನ ಡೈಲಿ ಒಂದೊಂದು ಟೈಮ್ ತಿನ್ನಿಸಿ, ಯಾವುದೇ ರೀತಿಯ ತೊಂದರೆ ಬರೋದಿಲ್ಲ. ಇಲ್ಲ ವೀಕ್ಲಿ ಒಂದು ತ್ರೀ ಟೈಮ್ ಫೋರ್ ಟೈಮ್ ತಿನ್ನಿಸ್ಬೋದು, ಯಾವುದೂ ತೊಂದರೆ ಬರೋದಿಲ್ಲ ಫ್ರೆಂಡ್ಸ್. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಎಲ್ಲರಿಗೂ take care, bye bye, lots of love.